ಓಂ ಗುರುಭ್ಯೋ ನಮಃ. ಬಂಧುಗಳೇ, ಎಲ್ಲರಿಗೂ ನೆಮ್ಮದಿ ಬೇಕಾಗಿರುತ್ತೆ. ಆದರೆ ನೆಮ್ಮದಿ ಮಾತ್ರ ಮಹಾತ್ಮರನ್ನು ಬಿಟ್ಟು ಉಳಿದವರ್ಯಾರಿಗೂ ಸಿಗುವುದಿಲ್ಲ. ಅದಕ್ಕೆ ಕಾರಣ ಏನಿರುತ್ತೆ ಕೇಳಿ. ಒಬ್ಬ ಮದುವೆಯ ವಯಸ್ಸಿಗೆ ಬಂದಂಥ ಯುವಕನಿರ್ತಾನೆ. ಆತ ದಿನಾಲೂ ಕೂಲಿ ಕೆಲಸ ಮಾಡ್ತಿರ್ತಾನೆ. ಒಂದು ದಿನ ಕೂಲಿ ಕೆಲಸಕ್ಕೆ ಹೋಗಿರಬೇಕಾದ್ರೆ ತಾಯಿ ಆತನಿಗೆಂದು ಪ್ರೀತಿಯಿಂದ ಪಾಯಸ ಮಾಡಿ ಇಟ್ಟಿರುತ್ತಾಳೆ. ಏನು ದುರ್ದೈವ ನೋಡಿ, ಅಲ್ಲಿ ಅವನಿಗೆ ಅವತ್ತು ಮಧ್ಯಾಹ್ನದಲ್ಲಿಯೇ ತಾಯಿಯಿಂದ ಇವತ್ತು ಹೋಳಿಗೆ ಮಾಡಿಸಿ ಉಣಬೇಕೆಂಬ ಆಸೆಯಾಗಿರುತ್ತೆ. ಕೆಲಸ ಬಿಟ್ಟು ಬಂದು ತಾಯಿಗೆ ಇಚ್ಛೆ ತಿಳಿಸ್ತಾನೆ. ಆದರೆ ತಾಯಿ ಹೇಳ್ತಾಳೆ, ನಾನೀಗಾಗಲೇ ನಿನಗೆ ಪ್ರೀತಿಯಿಂದ ಕಷ್ಟಪಟ್ಟು ಪಾಯಸ ಮಾಡಿಟ್ಟಿದ್ನಲ್ಲ ಮಗ ಅಂತಾಳೆ. ಅದಕ್ಕವನು ಅಸಮಾಧಾನಗೊಂಡು ತಾಯಿಯ ಜೊತೆ ಜಗಳ ಮಾಡ್ತಾನೆ. ನನಗೆ ಹೋಳಿಗೆಯೇ ಬೇಕಮ್ಮ, ಪಾಯಸ ಬೇಡ ಎಂದು ಹಠ ಹಿಡಿತಾನೆ. ತಾಯಿಯು ಕೋಪಗೊಳ್ತಾಳೆ. ಬೇಕಾದ್ರೆ ನಿನಗೆ ಹೋಳಿಗೆಯನ್ನು ನಾಳೆ ಮಾಡಿ ಕೊಡ್ತೀನಿ ಮಗ, ಸುಮ್ಮನೆ ಹಠ ಹಿಡಿಬೇಡ, ಇವತ್ತು ಪಾಯಸ ತಿನ್ನು ಅಂತಾಳೆ. ಆದರೆ ಅವನು ಕೇಳಲ್ಲ. ತಾಯಿಗೂ ಕೋಪ ಹೆಚ್ಚಾಗಿ ತಾಯಿ ಹೇಳಿಬಿಡ್ತಾಳೆ, ಏನಂತ, ನಿನಗೆ ಹೋಳಿಗೆ ಬೇಕಿದ್ರೆ ನೀನೇ ಮಾಡಿಕೊಂಡು ಉಣ್ಣು ಅಂತ. ಏನು ಮಾಡೋಕ್ಕಾಗುತ್ತೆ? ಆತ ಹೋಳಿಗೆ ಮಾಡೋಕ್ ಸಾಧ್ಯನಾ ಹೇಳಿ? ಇಲ್ಲ ತಾನೇ. ಬಂಧುಗಳೇ, ಇಲ್ಲಿ ಇಬ್ಬರ ನೆಮ್ಮದಿಯೂ ಹಾಳಾಯಿತು. ಯಾವ ಕಾರಣಕ್ಕೆ? ಇಬ್ಬರ ಇಚ್ಛೆ ಬೇರೆ ಬೇರೆಯಾಗಿರುವ ಕಾರಣಕ್ಕೆ. ಬಂಧುಗಳೇ, ಇಲ್ಲಿ ತಿಳ್ಕೊಳ್ಳೋದೇನಿದೆ ಅಂದ್ರೆ, ಭಗವಂತನು ಕೂಡ ನಮ್ಮ ವರ್ತನೆಗೆ ತಕ್ಕಂತೆ ನಮ್ಮ ಫಲಗಳನ್ನು ಕಾಯ್ದಿಟ್ಟಿರುತ್ತಾನೆ. ನಾವು ಮಾತ್ರ ನಮ್ಮ ಮನಸ್ಸಿಗೆ ಬಂದಂತೆ ಅದೇನೇನೋ ಬಯಸಿ ಹಠ ಹಿಡಿದು ಬಿಡ್ತೀವಿ. ಹೀಗಾಗಿ ನಮ್ಮ ನೆಮ್ಮದಿಯನ್ನ ನಾವೇ ಕಳ್ಕೊಳ್ತೀವಿ ಬಂಧುಗಳೇ. ತಾತ್ಪರ್ಯ ಏನು ಅಂದ್ರೆ, ತನ್ನಿಚ್ಛೆಯನ್ನ ಪೂರ್ತಿ ಮಾಡಿಕೊಳ್ಳುವ ತಾಕತ್ತಂತೂ ತನ್ನ ಹತ್ತಿರವಿರುವುದಿಲ್ಲ. ಹಾಗಿರುವಾಗ ಇಚ್ಛೆಗಾಗಿ ಅತಿಯಾದ ಹಠ ಮಾಡುವುದೇಕೆ, ಮಾಡಿ ನೆಮ್ಮದಿಯನ್ನ ಕಳೆದುಕೊಳ್ಳುವುದೇಕೆ ಎಂಬುದೇ ನನ್ನ ಮಾತಾಗಿದೆ. ಧನ್ಯವಾದಗಳು.